ನನ್ನ ಮಗ ಹೇಳ್ದ, ಎಲ್ಲಿ ಹೋಗ್ತಾ ಇದ್ದೀರಾ ಅಂತ. ಈಗ ವೇಮನ ಜಯಂತಿಗೆ ಹೋಗ್ತಾ ಇದ್ದೀನಿ ಅಂತ ಕೇಳಿದೆ. ನೀನು do you know anything about him ಅಂತ ನಾನು ಕೇಳಿದೆ. ಅವ್ನು ನನಗೊಂದು ಮಾತು ಹೇಳ್ದ, ಭಾಳ ಆಶ್ಚರ್ಯವಾದ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
Vemana ಅವ್ರು ಹೇಳ್ತಾರೆ, "He emphasizes earth as the mother of all living beings and the sustainer of life" ಅಂತ ಹೇಳ್ತಾರೆ. ಹೌದು, ಅಂದ್ರೆ ಆ ಕಾಲದಲ್ಲೇ ವೇಮನ ಅವರು ಈ ಭೂಮಿಯನ್ನೇ ತಾಯಿಯಾಗಿ ನೋಡಿದ್ರು. ಇಂಥ ಒಂದು ವಿಚಾರ ಆ ಕಾಲದಲ್ಲೇ ಅವರು ಯೋಚನೆ ಮಾಡಿದಾರೆ ಅಂದ್ರೆ, ನಮ್ಮ ಜಾತಿ ಅದು ಇದು ಎಲ್ಲ ಬಿಟ್ಟು ಎಲ್ಲ ಒಂದೇ ಅಂತ ನೋಡ್ಕೊಂಡು ಈ ಭೂಮಿನೇ ಒಂದು ತಾಯಿ ಅಂತ ನುಡಿದಿರೋರು ವೇಮಣ್ಣವರು. ಅದಕ್ಕೆ ಅವ್ರಿಗೆ ಈ ಕಾಲ ಅಲ್ಲ, ಆ ಕಾಲದಿಂದಲೇ ನಮಸ್ಕಾರ ಮಾಡಬೇಕಾಗಿತ್ತು ನಾವು. ಯಾಕಂದ್ರೆ ಇಂಥ ಒಂದು ವಿಚಾರಗಳನ್ನು ನೋಡ್ಕೊ ಬಂದಿದ್ದಾರೆ ಅವರು. ಅದ್ರ ಜೊತೆಯಿಂದ ನಿಮಗೂ ಗೊತ್ತು, ಎಲ್ಲ ಜನಾಂಗದ ಸ್ವಾಮೀಜಿಗಳಾದ್ರೂ ಆಗಲಿ, ಗುರುಗಳಾದ್ರಲ್ಲಿ ವೇದಾಂತ ಅವೆಲ್ಲ ಉಪನಿಷತ್ತುಗಳು ಏನೇನಿದೆಯೋ ಎಲ್ಲ ಮಾಡ್ಕೊ ಬಂದಿದ್ದಾರೆ. ಬಟ್ ಇಂತಹ ಒಂದು ಯೋಚನೆ ವೇಮಣ್ಣ ಅವರು ಮಾಡಿದ್ದಾರೆ ಅಂದ್ರೆ ಅದು ನಿಮ್ಮ ಜನಾಂಗದವರು ಅಂತ ಹೇಳಿದಾಗ ಬಹಳ ಖುಷಿ ಆಗುತ್ತೆ. ಎಲ್ಲದೂ ಒಂದು ಒಳ್ಳೇದಾಗಿದೆ. ಯಾಕಂದ್ರೆ ಮೊನ್ನೆ ಶುರು ಮಾಡಿದಾಗ ಕೆ.ಸಿ. ರೆಡ್ಡಿ ಸಾಹೇಬ್ರ ಹೆಸರು ಹೇಳಿಲ್ಲ ಅಂತ ಕೇಳ್ತಾ ಇದ್ದೆ. ಅದಾದ್ಮೇಲೆ ಚಂದ್ರಾರೆಡ್ಡಿ ಅವರು ಬಂದು ಕೆ.ಸಿ. ರೆಡ್ಡಿ ಸಾಹೇಬ್ರ ಹೆಸರು ಹೇಳಬೇಕು ಅಂತ ಪ್ರಭಾಕರ್ ರೆಡ್ಡಿ ಅವ್ರಿಗೆ ಹೇಳಿದ್ರು. ಏನು ಆವಾಗಲೇ ಮರ್ತೋಗಿದ್ದಾರೆ ಕೆ.ಸಿ. ರೆಡ್ಡಿ ಸಾಹೇಬ್ರ ಹೆಸರು ಅಂತ, ಮೊದಲನೇ ಮುಖ್ಯಮಂತ್ರಿ ಆಗಿದ್ದಾರೆ, ಅವ್ರನ್ನೇ ಮರ್ತೋಗಿದ್ದಾರೆ ಅಂತ ಹೇಳ್ತಾ ಇದ್ದಾಗ ಅಷ್ಟೊತ್ತಿಗೆ ಎಲ್ಲ ಬಂತು. ಯಾಕಂದ್ರೆ ಅವ್ರನ್ನ ನೆನೆಸ್ಕೋಬೇಕಾಗುತ್ತೆ. ಮೊದಲನೇ ಮುಖ್ಯಮಂತ್ರಿಯಾಗಿ ನಮಗೆ ಅವರು ಈ ಜಿಲ್ಲೆಯಿಂದ ಹೋಗಿರೋರು, ನಮ್ಮ ಜಿಲ್ಲೆಯಿಂದ ಹೋಗಿರೋರು. ಮತ್ತೆ ಏನು ಒಂದು ಪುತ್ಥಳಿ ಇಡಬೇಕು DC ಆಫೀಸಲ್ಲಿ ಅಂದ್ರೆ ಅದು ನಮ್ಮೆಲ್ಲ ಸಹಕಾರ ಇರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಯೂರಾಲಜಿ. ವಂಶೋದಯ ಆಸ್ಪತ್ರೆಯಲ್ಲಿ ನಾವು ಸಮಗ್ರ ಮೂತ್ರಶಾಸ್ತ್ರದ ಆರೈಕೆಯನ್ನ ಒದಗಿಸುತ್ತೇವೆ. ರೋಗ ನಿರ್ಣಯದಿಂದ ಚೇತರಿಸಿಕೊಳ್ಳುವವರೆಗೆ ನಿಮ್ಮ ಆರಾಮ ಮತ್ತು ಆರೋಗ್ಯವನ್ನ ಖಚಿತಪಡಿಸಿಕೊಳ್ಳಲು ನಮ್ಮ ತಜ್ಞರ ತಂಡ ಸದಾ ಸಿದ್ಧರಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.